koppal ದಲ್ಲಿ ರಾತ್ರಿ ಮನೆಗೆ ಒಂದು ಅತಿಥಿ ಬಂದಿತ್ತು. ಅತಿಥಿ ಭಯಾನಕವಾಗಿತ್ತು, ಅದು ಮೊಸಳೆ. ರಾತ್ರಿ 3 ಗಂಟೆ ಸುಮಾರಿಗೆ ಮನೆಗೆ ಮೊಸಳೆ ನುಗ್ಗಿದೆ. koppal ಜಿಲ್ಲೆ gangavati ತಾಲೂಕಿನ anegondiಯಲ್ಲಿ ನಡೆದಿರುವಂಥ ಘಟನೆ ಇದು. ರಾತ್ರಿ 3 ಗಂಟೆ ಸುಮಾರಿಗೆ ಮೊಸಳೆ ಪ್ರತ್ಯಕ್ಷವಾದಾಗ ಅದನ್ನು ನೋಡಿದಂಥವರಿಗೆ ಎಷ್ಟು ಆಘಾತ, ಭಯ ಆಗಿರಬೇಕು ಅಂತ. ವೆಂಕಟರಮಣ ಎನ್ನುವವರ ಮನೆ ಬಳಿ ಆ ಮೊಸಳೆ ಕಾಣಿಸಿಕೊಂಡಿತ್ತು. tungabhadra ನದಿಯಿಂದ ಆ ಗ್ರಾಮಕ್ಕೆ ಮೊಸಳೆ ಬಂದಿದೆ. ಕೂಡಲೇ ಅರಣ್ಯಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಗ್ರಾಮಸ್ಥರು. ಮೊಸಳೆಯನ್ನು ರಕ್ಷಣೆ ಮಾಡಿದ್ದೆ ಅರಣ್ಯ ಇಲಾಖೆ, ಅದನ್ನು ಸುರಕ್ಷಿತ ಸ್ಥಳಕ್ಕೆ ತಂದು ಬಿಡಲಾಗಿದೆ.
ಬಲಿ ಹಾಕ್ಬಿಡ್ರಪ್ಪ.
ತಲೆ ಮಾಡ್ತೀನಿ.
ಬಲಿ ತೆಗಿ ನೋಡೋದು ಹೆಂಗ್ ಮೈ ಉಬ್ಬಿಸ್ತೈತೆ ನೋಡು.